I have two best heroines. ಒಂದು ರಮ್ಯಾ ಮ್ಯಾಮ್, ಆಲ್ ಟೈಮ್. ಅವ್ರ ಸಿನಿಮಾ ನೋಡಿ ಇನ್ನೂ ಕಲಿಯೋದಿದೆ ನಮ್ಗಳು actually. And all time favourite is Radhika Pandit ma'am. ಅವ್ರ ಸಿನಿಮಾ ಅಂತೂ ಫಸ್ಟಿಂದ ಲಾಸ್ಟ್ವರೆಗೂ ಸಿನಿಮಾ ನೋಡಿದ್ದೀನಿ. These two are like all time favourite.
ಬೇರೆ ಕತೆಗಳು ಸಿಕ್ಕಿದೆ ಅಂದರೆ ಹೀರೋಯಿನ್ ಆಗಿ ನಟನೆ ಮಾಡೋದಕ್ಕೇನು?
ಹಾಂ, ನಾನು ನನ್ನ ಮೊದಲನೇ cinema Crazy Keerthi as a debut actress ಆಗಿ ಮಾಡಿದ್ದು. ಅದು ಸೈಮಾ ನಾಮಿನೇಷನ್ವರೆಗೂ ಹೋಯಿತು. ಅದಾದಮೇಲೆ ಈಗ ಧರ್ಮನ್ ಜೊತೆ ರಿಲೀಸ್ ಆಗ್ತಾ ಇದೆ. ಸೊ ಆಸ್ಟಿನ್ನ ಮಹಾನ್ ಮೌನ ಅಂತ ಮಾಡಿದ್ದೀನಿ, ಅದು ರಿಲೀಸ್ ಇದೆ. ಪ್ರಮೋದ್ ಸರ್ ಜೊತೆ ರಿಲೀಸ್ ಆಗ್ತಾ ಇದೆ. ತೆಲುಗು ಎರಡು ಸಿನಿಮಾ ಮಾಡಿದ್ದೀನಿ. ನಾನು ಶ್ರೀಲೀಲಾ ಮ್ಯಾಮ್ ಕಾಂಬಿನೇಷನಲ್ಲಿ ಬರ್ತಾ ಇದೆ ಮೂವಿ ಅದು. ಆ್ಯಕ್ಚುಲಿ ಕನ್ನಡನೂ ಹೇಳ್ಬೇಕಂದ್ರೆ ಅನ್ನ ಅನ್ನ ಮೂವಿ ಎಷ್ಟು ಜನ ಗೊತ್ತೋ ಏನೋ ಗೊತ್ತಿಲ್ಲ, ಆಸ್ಕರ್ವರೆಗೂ ಹೋಯಿತು. ಹಂಡ್ರೆಡ್ ಡೇಸ್ ಆಯಿತು ಸಿನಿಮಾ ಅದು. ಜನ ಅವರು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಸಿ, ನಾನು all time I tell you, Rishab sir is all time my favourite, because ನಾನು ನನ್ನ ಹೆಸರು ರಿಷಾ ಯಾಕೆ ಬಂದಿದ್ದು ಅಂದರೆ, ನಾನು ಹರಿಕತೆ ಗಿರಿಕತೆಯಲ್ಲಿ ನಾನು ಲಾಂಚ್ ಆಗಿದ್ದು ಶೈನ್ ಶೆಟ್ಟಿ ಪೇರ್ ಆಗಿ. ಸೊ ರಿಷಬ್ ಸರ್ನ ಕಟ್ ಮಾಡಿ ರಿಷಾ ಅಂತ ಕ್ಯಾರಿ ಮಾಡಿದ್ದೀನಿ. ನಾನು ಎಲ್ಲ ಇಂಟರ್ವ್ಯೂಸಲ್ಲೂ ನಾನು ಹೇಳಿದ್ದೀನಿ.
ಭಗೀರಥ ಎಲ್ಲೆಡೆ ಸದ್ದು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಏಳನೇ ತಾರೀಕು ರಿಲೀಸ್ ಆಗಿರುವಂತಹ ಭಗೀರಥ ಸಾಕಷ್ಟು ರೀತಿ ಸದ್ದನ್ನು ಮಾಡ್ತಾ ಇದೆ. ನನ್ನೊಟ್ಟಿಗೆ ಒಂದು ಸಾಂಗ್ನಲ್ಲಿ ಬರೋದ್ರ ಮುಖಾಂತರ ಪ್ರೇಕ್ಷಕರ ಮನಗೆದ್ದಿರುವಂತಹ ಇಶಾ ಅವರಿದ್ದಾರೆ, ನಮ್ಮೊಟ್ಟಿಗೆ ಮಾತಾಡೋಣ. ಮೇಡಮ್, ಮೊದಲಿಗೆ ನಮಸ್ಕಾರ. ಸಾಕಷ್ಟು ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ತಮ್ಮ ಒಂದು ಭಗೀರಥ ಮೂವಿಗೆ, ಏನು ಹೇಳಕ್ ಬಯಸ್ತೀರಾ?
ಮೂವಿ ಕಂಟೆಂಟ್ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ ಹೇಳಬೇಕಂತ ಅಂದರೆ. ಮೂವಿ ಸ್ಟೋರಿ, ಸ್ಕ್ರೀನ್ ಪ್ಲೇ ಆಗಲಿ, ಒಂದು ಮೆಸೇಜ್ ಒಂದಿಗೆ ಬಂದಿದ್ದಾರೆ. ಇವಾಗ ಕಾವೇರಿ ನೀರು ಬಗ್ಗೆ ಆಗಲಿ ತುಂಬಾ ಫೈಟ್ಸ್ ಆಯಿತು, ಪೊಲಿಟಿಕಲ್ ಸ್ಟ್ರಾಂಗ್ಸ್ ಎಷ್ಟಾಗಲಿ. ಸೊ ಆ್ಯಸ್ ಅ ಜಯಪ್ರಕಾಶ್ ಒಂದು ಆ್ಯಕ್ಟರ್ ಆಗಿ, ಒಂದು ಫ್ರೀಡಮ್ ಫೈಟರ್ ಆಗಿ he have done a excellent job. Cinema ಹೀಗೆ ಎಲ್ಲರ ಅಭಿಪ್ರಾಯದಲ್ಲೂ ಮೆಚ್ಚುಗೆ ಪಡೆದು ಚೆನ್ನಾಗಿ ಓಡ್ತಾ ಇದೆ, ಹೌಸ್ಫುಲ್ ಆಗ್ತಾ ಇದೆ. ಮೊನ್ನೆನೂ ಬ್ಯಾಂಗ್ಳೂರಲ್ಲಿ, ಹುಬ್ಳಿಲಿ ಎಲ್ಲ ಕಡೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. So overall movie content is so
Isha ಅವರು ಒಂದೇ ಒಂದು ಸಾಂಗಲ್ಲಿ ಬಂದರೂ ಕೂಡ ಸಾಕಷ್ಟು ಜನ ಅವ್ರಿಗೆ ಅಭಿಮಾನಿಗಳಾಗಿದ್ದಾರೆ. ಸಾಕಷ್ಟು ಜನ ಒಂದು ಸಾಂಗು ತುಂಬ ಬೊಂಬೋಟಾಗಿದೆ, ಸಾಂಗ್ ಚೆನ್ನಾಗಿದೆ ಅನ್ನೋ ಥರ ಮಾತಾಡ್ತಾ ಇದ್ದಾರೆ.
ಯಾ, ಡೆಫಿನೆಟ್ಲಿ ಇಡೀ ಸಿನಿಮಾ ಕಂಪ್ಲೀಟ್ ಆಗೋಗಿತ್ತು. ಸೊ ಟೈಟಲ್ ಸಾಂಗ್ಗೆ ಅಡಿಷ್ನಲ್ ಆಗಿದೆ ಆ್ಯಕ್ಚುಲಿ. ಅವರು ಇನ್ನೂ ಮಾಡ್ಲಾ ಬೇಡವಾ ಥರ ಇದ್ದರು. ಸೊ ಸಡನ್ನಾಗಿ they call me from Hyderabad, ಇಲ್ಲ ಬನ್ನಿ ಒಂದಿನ ಮಾಡಿಕೊಡಿ. ನಾನು ಆ ಸಾಂಗ್ ಶೂಟಿಂಗ್ ಮುಗಿಸಿನೂ ನಾನು ಇಲ್ಲಿಗೆ ಬಂದು ಒಂದು ಸಾಂಗ್ ಮುಗಿಸಿ ಶೂಟಿಂಗ್ ಮಾಡಿಕೊಟ್ಟಿದ್ದೀನಿ. ಟೈಟಲ್ ಸಾಂಗ್ ಡೌಟಲ್ಲಿದ್ರೂ ಇವತ್ತು ಟೈಟಲ್ ಸಾಂಗಿಂದ ಇಡೀ ಭಗೀರಥ ಸಿನಿಮಾ ಗೆದ್ದಿದೆ ಹೇಳಬೇಕು ಅಂತ ಹೇಳಿದರೆ. ಅದು ಒಂದು ಸಾಂಗ್ ಊರೆಲ್ಲ ಲೈಕ್ ಎಲ್ಲ ಕಡೆಯೂ ಪೋಸ್ಟರ್ಸ್ ನೋಡ್ಬೋದಿತ್ತು. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ನನಗೆ ಪರ್ಸ್ನಲಿ ಎಲ್ಲ ಕಡೆ ಎಲ್ಲೋ ಆಟೋಗಳಾಗಲಿ ಅಥವಾ ಬ್ಯಾನರ್ಸ್ಗಳಲ್ಲಿ ಎಲ್ಲರೂ ನನಗೆ ಫೋಟೋ ಕಳಿಸ್ತಾ ಇದ್ದಾರೆ. So I am so happy. Song ಹಿಟ್ಟಾಯಿತು, ನಮ್ಮ ಸಿನಿಮಾ ಹಿಟ್ಟಾಯಿತು ಅಂತ ತುಂಬಾ ಹೆಮ್ಮೆ ಇದೆ.
ಮೇಡಮ್, ಹೊಸ್ದಾಗಿ ಬರೋ ಅಂತಹ ಒಂದಿಷ್ಟು ಹೀರೋ ಹೀರೋಯಿನ್ಸ್ಗಳಿಗೆ ಸಾಕಷ್ಟು ಭಯ ಇರುತ್ತೆ, ಮೂವಿ ಯಾವ ರೀತಿ ಆಗುತ್ತೋ, ನಮ್ಮ ಕೆರಿಯರ್ ಯಾವ ರೀತಿ ಇರುತ್ತೋ ಅನ್ನೋ ಸಾಕಷ್ಟು ಭಯ ಇರುತ್ತೆ. ತಾವು ಭಗೀರಥ ಮೂಲಕ ಬರುವಾಗ ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ ಅಂತ ಅಂದರೆ, ಜನರು ನಮ್ಮನ್ನು ಕೈ ಬಿಡಲ್ಲ, ಒಂದೊಳ್ಳೆ ಕತೆ ಜೊತೆಗೆ ಬಂದಿದ್ದೀವಿ, ಒಳ್ಳೆ ಮೆಸೇಜ್ ಹೊತ್ತು ಬಂದಿದ್ದೀವಿ, ಜನ ಕೈ ಬಿಡಲ್ಲ ಅಂತ ಅನ್ಸಿತ್ತಾ ಮೊದಲೇನೆ ಅಂತ?
ಸಿ ಬೇಸಿಕಲಿ ನಾನು ರಂಗಭೂಮಿಯವಳು. ನಾನು ರಂಗಭೂಮಿ ಅಂದರೆ ನಿಮಗೆ ಗೊತ್ತು, ನಾವು ಜನರ ಮಧ್ಯ ನಾಟಕ ಆಡೋರು. ನಮಗೆ ಸ್ಕ್ರೀನ್ ಇರಲಿಲ್ಲ, ಏನೂ ಇರಲಿಲ್ಲ. ಸೊ ಆಬ್ವಿಯಸ್ಲಿ ಈ ಥರ ಸ್ಟೋರಿನ ನಾವು ಸ್ಕ್ರೀನಲ್ಲಿ ಕೊಟ್ಟಾಗ ನನಗಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ತುಂಬ ಕಾನ್ಫಿಡೆನ್ಸ್ ಇತ್ತು, ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿಬಿಟ್ಟು. ಸೊ ನನಗೆ ಯಾವ ಪರ್ಸ್ನಲಿ ಭಯ ಇರಲಿಲ್ಲ, ನನಗೆ ಪರ್ಸ್ನಲಿ ಕಾನ್ಫಿಡೆನ್ಸ್ ಇತ್ತು ಸಿನಿಮಾ ಅಂತೂ ಗೆಲ್ಲುತ್ತೆ ಅಂತ. ಹಾಗೆ ಜನದ ರೆಸ್ಪಾನ್ಸ್ ನೋಡಿ ಅಂತೂ ತುಂಬಾ ಖುಷಿ ಆಯಿತು ನನಗಂತೂ.
ಇಶಾ ಅವ್ರಿಗೆ ಕನ್ನಡದಲ್ಲಿ ಯಾರು ಫೇವ್ರೆಟ್ ಹೀರೋ ಅಂತ ಮತ್ತೆ ಹೀರೋಯಿನ್ ಅನ್ನೋದು?
ಸಿ ನಾನು all time I tell you, Rishab sir is all time my favourite, because ನನ್ನ ನನ್ನ ಹೆಸರು ರಿಷಾ ಯಾಕೆ ಬಂದಿದ್ದು ಅಂದರೆ, ನಾನು ಹರಿಕತೆ ಗಿರಿಕತೆಯಲ್ಲಿ ನಾನು ಲಾಂಚ್ ಆಗಿದ್ದು ಶೈನ್ ಶೆಟ್ಟಿ ಪೇರ್ ಆಗಿ. ಸೊ ರಿಷಬ್ ಸರ್ನ ಕಟ್ ಮಾಡಿ ರಿಷಾ ಅಂತ ಕ್ಯಾರಿ ಮಾಡಿದ್ದೀನಿ ನಾನು ಎಲ್ಲ ಇಂಟರ್ವ್ಯೂಸಲ್ಲೂ ನಾನು ಹೇಳಿದ್ದೀನಿ. ಅಗೇನ್ ವಿತ್ ಪ್ರಮೋದ್ ಸರ್, ಅವ್ರದ್ದೇ ಶೆಟ್ಟೀಸ್ ಗ್ಯಾಂಗ್ ಜೊತೆ ಪ್ರಮೋದ್ ಸರ್ ಜೊತೆ ನಾನು ಒಂದು ಮೂವಿಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಅದು ಬೇಗ ಬರ್ತಾ ಇದೆ. ಧರ್ಮಕೀರ್ತಿ ಜೊತೆ ರಿಲೀಸ್ ಆಗ್ತಾ ಇದೆ. So back to back release ಆಗ್ತಾ ಇದೆ. ನಿಮ್ಮದು ಭಗೀರಥಾಗಿ ಹೇಗೆ ಪ್ರೀತಿ ವಿಶ್ವಾಸ ಕೊಟ್ರಿ, ನನ್ನ ಸಿನಿಮಾಗೂ ಹಾಗೆ ಎಲ್ಲ ಪ್ರೀತಿ ವಿಶ್ವಾಸ ಕೊಡಿ ಅಂತ ಕೇಳ್ಕೊತೀನಿ.
ಹೀರೋಯಿನ್ಗಳಲ್ಲಿ ಯಾರು ಇಷ್ಟ ಅನ್ನೋದು ಮೇಡಮ್? ಅಂದ್ರೆ ವರ್ಲ್ಡ್ ಅಲ್ಲಿ ಈ ತರ ಒಂದು ಇನ್ಸ್ಪಿರೇಷನ್ ಅಂತ.
See, I have two best heroines. ಒಂದು ರಮ್ಯಾ ಮ್ಯಾಮ್, ಆಲ್ ಟೈಮ್. ಅವ್ರ ಸಿನಿಮಾ ನೋಡಿ ಇನ್ನೂ ಕಲಿಯೋದಿದೆ ನಮ್ಗಳು actually. And all time favourite is Radhika Pandit ma'am. ಅವ್ರ ಸಿನಿಮಾ ಅಂತೂ ಫಸ್ಟಿಂದ ಲಾಸ್ಟ್ವರೆಗೂ ಸಿನಿಮಾ ನೋಡಿದ್ದೀನಿ. These two are like all time favourite to me. Yeah.
ಇತ್ತೀಚಿನ ದಿನಗಳಲ್ಲಿ ಮೇಡಮ್ ಕನ್ನಡದಲ್ಲಿ ಸಾಕಷ್ಟು ಚಿತ್ರಗಳು ಬರ್ತಾ ಇದೆ, ಸಾಕಷ್ಟು ಜನರು ಹೊಸಬರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ, ಅಂಥವ್ರಿಗೆ ಏನು ಹೇಳಕ್ ಬಯಸ್ತಾರೆ? ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಯಾರು ಕೂಡ ಕೈ ಬಿಡಲ್ಲ, ಪ್ರೇಕ್ಷಕರು ನಮ್ಮ ಆಡಿಯನ್ಸ್ಗಳು ಏನಿದ್ದಾರೆ ಇವರು ಒಂದು ಮೂವಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಬಂದ್ರೆ ಕೈ ಹಿಡಿತಾರೆ ಅಂತ ಅವ್ರಿಗೆ ಏನು ಹೇಳಕ್ ಬಯಸ್ತಾರೆ ಇನ್ನು ಹೊಸಬರು ಬರೋರ್ಗೆ ಏನಾದ್ರು?
See, I tell you one thing ಏನಂತ ಹೇಳಿದ್ರೆ, ಸಿನಿಮಾನ ಇವಾಗ ಜನರು ಬಿಗ್ ಬ್ಯಾನರು ಸ್ಮಾಲ್ ಬ್ಯಾನರು ಅಂತ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಸ್ಟೋರಿ ಚೆನ್ನಾಗಿತ್ತು. ಇವಾಗ ಪರ್ಸ್ನಲಿ ಬೇಬಿ ಅನ್ನೋ ಮೂವಿ ತೆಲುಗು ಮೂವಿ ಬಂತು, ಎಲ್ಲರಿಗೂ ಗೊತ್ತು. ಅದು ತೆಲುಗು ಆದ್ರೂ ಕನ್ನಡದವ್ರು ಎಷ್ಟು ಜನ ಹೋಗಿ ನೋಡಿದ್ರು, because story ಚೆನ್ನಾಗಿತ್ತು ಅಂತ ಹೇಳಿ. ಟ್ವೆಲ್ತ್ ಫೇಲ್ ಅಂತ ಹಿಂದಿ ಮೂವಿ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ರು. ಕನ್ನಡನೂ ಹೇಳ್ಬೇಕಂದ್ರೆ ಅನ್ನ ಅನ್ನೋ ಮೂವಿ ಎಷ್ಟು ಜನ ಗೊತ್ತೋ ಏನೋ ಗೊತ್ತಿಲ್ಲ, ಆಸ್ಕರ್ವರೆಗೂ ಹೋಯ್ತು, ಹಂಡ್ರೆಡ್ ಡೇಸ್ ಆಯಿತು ಸಿನಿಮಾ ಅದು. ಜನ ಅವರು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ನೀವು ಒಳ್ಳೆ ಸ್ಟೋರಿಯೊಂದಿಗೆ ಬನ್ನಿ. ಇವಾಗ ನಮ್ಮ ಸಿನಿಮಾ ಭಗೀರಥ ರಿಲೀಸ್ ಟೈಮಲ್ಲಿ ಹನ್ನೊಂದು ಸಿನಿಮಾ ರಿಲೀಸ್ ಆಗಿದೆ. ಸ್ಟಿಲ್ ನಮ್ಮ ಸಿನಿಮಾಗೆ ರೆಸ್ಪಾನ್ಸ್ ಚೆನ್ನಾಗಿದೆ ಅಂದರೆ ನಮ್ಮ ಸಿನಿಮಾ ಏನೋ ವಿಭಿನ್ನತೆ ಇದೆ, ಸ್ಟೋರಿ ಡಿಫ್ರೆಂಟ್ ಆಗಿದೆ ಅಂತ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಒಂದಿಗೆ ಬಂದರೆ seriously small screen small budget ಆ ಥರ ಏನೂ ಇಲ್ಲ, ಜನ ನಿಜವಾಗ್ಲೂ ಅಪ್ಕೊಂಡು ಆಶೀರ್ವಾದ ಮಾಡ್ತಾರೆ.
ಇಶಾ ಅವ್ರಿಗೆ ಈಗಾಗಲೇ ಬೇರೆ ಕತೆಗಳು ಸಿಕ್ಕಿದೆ ಅಂದ್ರೆ ಹೀರೋಯಿನ್ ಆಗಿ ನಟನೆ ಮಾಡೋದಕ್ಕೇನೋ?
ಹಾಂ, ನಾನು ನನ್ನ ಮೊದಲನೇ cinema Crazy Keerthi as a debut actress ಆಗಿ ಮಾಡಿದ್ದು. ಅದು ಸೈಮಾ ನಾಮಿನೇಷನ್ವರೆಗೂ ಹೋಯಿತು. ಅದಾದಮೇಲೆ ಈಗ ಧರ್ಮನ್ ಜೊತೆ ರಿಲೀಸ್ ಆಗ್ತಾ ಇದೆ. ಸೊ ಆಸ್ಟಿನ್ನ ಮಹಾನ್ ಮೌನ ಅಂತ ಮಾಡಿದ್ದೀನಿ, ಅದು ರಿಲೀಸ್ ಇದೆ. ಪ್ರಮೋದ್ ಸರ್ ಜೊತೆ ರಿಲೀಸ್ ಆಗ್ತಾ ಇದೆ. ತೆಲುಗು ಎರಡು ಸಿನಿಮಾ ಮಾಡಿದ್ದೀನಿ. ನಾನು ಶ್ರೀಲೀಲಾ ಮ್ಯಾಮ್ ಕಾಂಬಿನೇಷನಲ್ಲಿ ಬರ್ತಾ ಇದೆ ಮೂವಿ ಅದು ಆ್ಯಕ್ಚುಲಿ, ಜನಾರ್ದನ್ ರೆಡ್ಡಿ ಸರ್ ಮಗ ಅವ್ರದ್ದು.
ಸೊ ಇಷ್ಟು ಸಿನಿಮಾಗಳ ಮೂಲಕದಲ್ಲಿ ಇವರು ನನಗೆ ಫೋನ್ ಮಾಡಿ ಒಂದು ಸ್ಪೆಷಲ್ ಸಾಂಗ್ ಇದೆ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ನನಗೇನೋ ಇಲ್ಲ ಅಂತ ಹೇಳೋಕ್ಕೆ ಮನಸ್ಸಾಗಲಿಲ್ಲ. ಯಾಕಂದರೆ ನಾನು ರಂಗಭೂಮಿಯವಳು, ನಾನು ಹೇಳಿದೆ ಚಿಕ್ಕದು ದೊಡ್ಡದು ಅಂತ ಯಾವತ್ತೂ ನಾವು ಯೋಚನೆ ಮಾಡಬಾರ್ದು. ಸ್ಕ್ರೀನಲ್ಲಿ ಎಷ್ಟು ಕಾಣಿಸ್ಕೊಳ್ತೀವಿ ಅನ್ನೋದಕ್ಕಿಂತ ಆ ಸ್ಕ್ರೀನಲ್ಲಿ ಕಾಣಿಸ್ಕೊಂಡಿರೋದಕ್ಕಿಂತ ಪ್ರೀತಿ ಎಷ್ಟು ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಅಂದ್ರೆ ಆ ಮಾವ ಮಾವ ಅನ್ನೋ ಸಾಂಗು ಮೇಡಮ್ ಸಾಕಷ್ಟು ಪಾಪ್ಯುಲರ್ ಆಗ್ಬಿಟ್ಟಿದೆ. ಅದನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿದಾಗ ಪ್ರೇಕ್ಷಕರು ನಿಮ್ಮನ್ನು ನೋಡಿ ಏನು ಹೇಳಿದ್ರು ಅನ್ನೋದು?
ಸಾಂಗು ತುಂಬಾ ಚೆನ್ನಾಗಿದೆ, ಇಲ್ಲ ಅಂತ ಎಲ್ಲ. ಟೈಟಲ್ ಟ್ರ್ಯಾಕ್ ನಾಲ್ಕು ಸಾಂಗು ಚೆನ್ನಾಗಿದೆ. ವಿಜಯ್ ಪ್ರಕಾಶ್ ಸರ್ ಆಡಿರೋದು ಸಾಂಗು ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಪ್ಯಾಥೋ ಸಾಂಗು ಚೆನ್ನಾಗಿದೆ. ಸೊ ಜನದ ರೆಸ್ಪಾನ್ಸ್ ಅಂತೂ ತುಂಬ ಚೆನ್ನಾಗಿದೆ ಹೇಳಬೇಕಂದ್ರೆ. ಆಲ್ ಆರ್ ಫೇವ್ರೇಟ್. ನಂಗೆ ಒಂದು ಎರಡು ಅಂತ ಸಾಂಗ್ಸ್ ಅಂತಲ್ಲ, ಎಲ್ಲ ಸಾಂಗ್ಸೂ ತುಂಬ ಹೆಮ್ಮೆ ಇದೆ. ಯಾ, thank you.
Thank S, ಇದಿಷ್ಟು ನಟಿ ಈಶಾ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.